ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ನಾನು ನಿಮ್ಗೆ ಹೇಳಿರೋಂಗೆ ಲಾಸ್ಟ್ ಶಾರ್ಟಲ್ಲಿ ಹೇಳಿದ್ದೆ, ನಾವೇ ಮನೇಲಿ ಮಶ್ರೂಮ್ನ ನಾವು ಬೆಳ್ಕೊಂಡಿದ್ದೀವಿ ಅಂತ. ನೋಡಿ, ಈ ಥರ ಬಂದಿತ್ತು. ಸೊ ಇದರಿಂದ ಇವಾಗ ನಾನು ಪೆಪ್ಪರ್ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಈ ಮಶ್ರೂಮ್ ಹೆಸರು ಆಯಿಸ್ಟರ್ ಮಶ್ರೂಮ್ ಅಂತ. ಈ ಬಟನ್ ಮಶ್ರೂಮ್ ಇರುತ್ತಲ್ಲ, ಅಂದರೆ ನೀವು ಅಂಗಡಿಗಳಲ್ಲಿ ಸಿಗೋದನ್ನ ತೊಗೊಂಡು ಬರ್ತೀರಲ್ವ, ಸೊ ಅದನ್ನು ಬಟನ್ ಮಶ್ರೂಮ್ ಅಂತ ಹೇಳ್ತಾರೆ. ಇದನ್ನು ಆಯಿಸ್ಟರ್ ಮಶ್ರೂಮ್ ಅಂತ ಹೇಳ್ತಾರೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬ ಅಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಸೊ ಆದಷ್ಟು ಇದನ್ನು ಸಹ ತೊಗೊಂಡು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಅದನ್ನೆಲ್ಲ ಕಿತ್ತಿ ಎತ್ಕೊಂಡೆ. ಸೊ ಹಂಗೆ ಸ್ವಲ್ಪ ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದನ್ನು ಪೀಸ್ನ ಸಹ ಮಾಡಿಕೊಂಡೆ ನಾನು. ಅದನ್ನು ಇವಾಗ ಪೆಪ್ಪರ್ ಫ್ರೈ ಮಾಡೋದಕ್ಕೆ ನಾನು ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ 1 ಸ್ಪೂನಷ್ಟು ಮೆಣಸು, 1 ಸ್ಪೂನಷ್ಟು ಜೀರಿಗೆ ಹಾಕಿ ಹುರ್ಕೊಂಡು ಎತ್ತಿಟ್ಕೊಂಡೆ. ಅದೇ ಕಡೆಗೆ ಆಯಿಲನ್ನು ಹಾಕಿ ಒಂದು ಈರುಳ್ಳಿ, ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಸೊ ಈಗ ಆಯಿಲ್ ಕಾಯ್ದಿದೆ. ಸೊ ಅದಕ್ಕೆ ನಾನು ಆನಿಯನ್ ಹಾಕ್ತಾಯಿದ್ದೀನಿ. ನಿಮಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಂದರೆ ಹಾಕೋಬೋದು, ನಾನು ಇಲ್ಲಿ ಹಾಕಿಲ್ಲ, ಸ್ವಲ್ಪ ಇದೆ ಅಂತೇಳಿ ಹಾಕಿಲ್ಲ ನಾನು, ಅದೇ ಫ್ಲೇವರ್ ಬರ್ತಿರುತ್ತೆ ಅಂತ. ಸೊ ನೆಕ್ಸ್ಟ್ ಇದು ಆಯಿಲಲ್ಲಿ ನೀಟಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ತಿದ್ದೀನಿ. ಆ ಟೊಮೆಟೊನೂ ಅಷ್ಟೇ ನೀಟಾಗಿ ಸಾಫ್ಟ್ ಆಗಬೇಕು. ಆ ಸಾಫ್ಟ್ ಆಗೋವರೆಗೂ ನಾವು ಅದನ್ನ ಫ್ರೈ ಮಾಡ್ಕೊಳ್ತಾ ಇರಬೇಕು. ನೀವು ಸಹ ಅಷ್ಟೇ ಎಷ್ಟು ತೊಗೊಳ್ತೀರಂತ ಕ್ವಾಂಟಿಟಿ ನೋಡಿಕೊಂಡು ನೀವು ಟೊಮೆಟೊ ಮತ್ತು ಈ ಆನಿಯನ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ನೋಡಿ, ಟೊಮೆಟೊ ಸಾಫ್ಟ್ ಆದಮೇಲೆ ನಾನು ನೀಟಾಗಿ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದಂತಹ ಮಶ್ರೂಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಪೆಪ್ಪರ್ ಫ್ರೈ ಎಲ್ಲ ಮಾಡ್ಕೊಂಡು ತಿಂದರೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ಸಹ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಮನೇಲಿ. ನೀವು ಬಟನ್ ಮಶ್ರೂಮ್ ಇದ್ದರೆ ಬಟನ್ ಮಶ್ರೂಮಲ್ಲೂ ಸಹ ಟ್ರೈ ಮಾಡಿ. ಬಟ್ ನಾನು ಇದನ್ನು ಏನಕ್ಕೆ ಪ್ರಿಫರ್ ಮಾಡ್ತೀನಿ ಅಂದರೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬ ಹೆಲ್ತ್ಗೆ ಒಳ್ಳೆಯದು. ಸೊ ನೋಡಿ, ನಾನು ಇವಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಮತ್ತೆ. ಹಾಗೆ ನಾನು ಹುರಿದು ಎತ್ತಿಟ್ಕೊಂಡಿದ್ದಂತಹ ಈ ಜೀರಿಗೆ ಮತ್ತು ಮೆಣಸೇನಿದೆಯಲ್ಲ, ಸೊ ಇದನ್ನು ಕುಟ್ಟಿ ನೀಟಾಗಿ ಪುಡಿ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಅಡುಗೆಗಾಗಲಿ ಈ ಥರ ನ್ಯಾಚುರಲಾಗಿ ಕುಟ್ಟಿ ಪುಡಿ ಮಾಡಿ ಹಾಕೋ ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಈ ಮಿಕ್ಸಿ ಗ್ರೈಂಡ್ರಲ್ಲಿ ಮಿಕ್ಸ್ ಹಾಕಿ ಮಾಡೋ ಹಾಕೋದೆಲ್ಲ ನಂಗೆ ಅಷ್ಟು ಇಷ್ಟನೇ ಅನಿಸಲ್ಲ. ಈ ಪೌಡರ್ ನೋಡಿ, ನ್ಯಾಚುರಲ್ ಪೌಡ್ರ್ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಅದೇ ನಿಮಗೆ ಪ್ಯಾಕೆಟ್ ಪೌಡ್ರ್ ಬರುತ್ತೆ, ಅದನ್ನು ಹಾಕೋದು ಅಷ್ಟು ಚೆನ್ನಾಗೇ ಇರಲ್ಲ ಅದು. ಈಗ ಇದು ಬೆಂದಿದೆ ಸ್ವಲ್ಪ. ಈ ಮಶ್ರೂಮ್ ಅಷ್ಟೇ ತುಂಬ ಬೇಯಿಸ್ತಾನೇ ಇದ್ದರೂ ಅಷ್ಟೊಂದೇನು ಬೇಯಲ್ಲ ಅದು, ಇಷ್ಟು ಬೆಂದರೂ ಸಾಕು. ನೋಡಿ, ಈಗ ನಾನು ಕುಟ್ಟಿ ಇಟ್ಕೊಂಡಿದ್ದಂತಹ ಪುಡಿನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ. ಖಾರದ ಪುಡಿ ಮತ್ತು ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋತಿದ್ದೀನಿ, ಯಾಕಂದರೆ ನಾನು ಪೆಪ್ಪರ್ ಜಾಸ್ತಿ ಹಾಕಿದ್ದೀನಿ, ಅದೇ ಖಾರ ಇರುತ್ತೆ. ಸೊ ಈಗ ಎಲ್ಲ ಒಂದೊಳ್ಳೆ ಮಿಕ್ಸ್ ಮಾಡಿ ಅದನ್ನು ಒಂದು 5ರಿಂದ 6 ನಿಮಿಷ ಬಿಡೋಣ. ಆವಾಗ ಮುಂಚೆ ಹಾಫ್ ಬಾಯ್ಲ್ ಆಗಿತ್ತು, ಇವಾಗ ಫುಲ್ಲು ಬಾಯ್ಲ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ. ನೋಡಿದ್ರಲ್ಲ ಎಷ್ಟು ಬಿಸಿ ಬಿಸಿಯಾಗಿರೋಂಥ ಪೆಪ್ಪರ್ ಫ್ರೈ ರೆಡಿ ಆಯಿತು. ನೀವು ಮನೇಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.